ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ನಮ್ಮ ದೇಶದಲ್ಲಿ ನಾವು ಸಾರ್ವಜನಿಕರು ಕಟ್ಟಿರ್ತಕ್ಕಂಥ ತೆರಿಗೆಯಲ್ಲಿ ಇವರು ರಾಜಕಾರಣಿಗಳು ರಾಜಕೀಯ ಮಾಡ್ತಾ ಇದ್ದಾರೆ, ದೇಶದ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಏನೇ ಮಾಡಿದರೂ ಕೂಡ ಇವತ್ತು ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣದಲ್ಲಿ ಒಂದೊಂದು ರೂಪಾಯಿ ಕೂಡ ಇವತ್ತು ಇವರೇನು ಒಂದು ಸ್ವಂತ ಜೇಬಿನ ತೆಗೆದು ಯಾರು 1 ರೂಪಾಯಿ ಖರ್ಚು ಮಾಡಲ್ಲ. ಅವ್ರು 1 ರೂಪಾಯಿ ತೆಗೆದು ಹಾಕಿದ್ರು ಕೂಡ ಅದರ ಜೊತೆಗೆ ನಾನು 4 ರೂಪಾಯಿ ಶೇರ್ ತಗೊಂತಾರೆ, ಅದು ಗೊತ್ತಿದೆ ಅವರಿಗೆ. ಅದರಿಂದ ನಾವು ಮತದಾರರು, ಸಾರ್ವಜನಿಕರು, ನಮ್ಮ ದೇಶದ ಪ್ರಜೆಗಳು ನಾವು ಎಲ್ಲಿವರೆಗೂ ಬದಲಾವಣೆ ಆಗೋದಿಲ್ವೋ ಅಲ್ಲಿವರೆಗೂ ನಮ್ಮ ದೇಶದಲ್ಲಿ ನಾವೇ ಸಾಯ್ತೀವಿ ಹೊರತು, ಬಡವರು, ಕೂಲಿ ಕಾರ್ಮಿಕರು, ಅಮಾಯಕರು ಸಾಯ್ತೀವಿ ಹೊರತು ರಾಜಕಾರಣಿಗಳು, ರಾಜಕಾರಣಿ ಮಕ್ಕಳು, ರಾಜಕಾರಣಿ ಕುಟುಂಬದವರು ಯಾರೂ ಸಾಯಲ್ಲ, ಯಾರು ಬಲಿ ಆಗೋದಿಲ್ಲ. ಅವರಿಗೆ ಸೇಫ್, ನಾವು ಕಟ್ಟುವ ತೆರಿಗೆ ಹಣದಲ್ಲಿ ಅವರು ಸೇಫ್ ಆಗ್ತಾ ಇದ್ದಾರೆ, ನಾವು ಕಟ್ಟುವ ತೆರಿಗೆ ಹಣದಲ್ಲಿ ಅವರು ಶ್ರೀಮಂತರು ಆಗ್ತಾ ಇದ್ದಾರೆ, ನಾವು ಕಟ್ಟಿರೋ ತೆರಿಗೆ ಹಣದಲ್ಲಿ ಅವರು ದೇಶ ಸುತ್ತಾ ಇದ್ದಾರೆ, ನಾವು ಕಟ್ಟಿರೋ ತೆರಿಗೆ ಹಣದಲ್ಲಿ ಅವರುಗಳು ತಿರುಕೆ ಸೋಕಿ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಪಕ್ಷದವರು ಒಂದು ಧರ್ಮನ ಪಾಲನೆ ಮಾಡ್ತಾರೆ, ಇದನ್ನು ಮಾಡ್ತಾರೆ, ಒಂದು ಧರ್ಮನ ವಿರೋಧ ಮಾಡ್ತಾರೆ, ಒಂದು ಧರ್ಮನ ಸಮರ್ಥನೆ ಮಾಡ್ಕೊತಾರೆ, ಒಂದು ಧರ್ಮನ ಓಲೈಕೆ ಮಾಡ್ಕೊತಾರೆ ಒಂದು ಪಕ್ಷದವರು. ಆದರೆ ಇವ್ರು ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಎಲ್ಲಿ ಆಗುತ್ತೆ ದೇಶ ಉದ್ಧಾರ? ನಾವು ಇದೇ ಥರ ಕೊನೆವರೆಗೂ ಕಿತ್ತಾಡ್ತಾ ಕಿತ್ತಾಡ್ತಾನೆ ಸಾಯ್ತಾ ಹೋಗ್ತಾ ಇರ್ತೀವಿ. ಯಾಕಂದರೆ ಇವ್ರು ನೆಟ್ಟು ನಾವು ಬದಲಾವಣೆ ಆಗ್ಬೇಕು ಜನಗಳು. ನಾವು ಬದಲಾವಣೆ ಆಗೋವರೆಗೂ ನಮ್ಮ ದೇಶ ಆಗಿರ್ಬೋದು, ನಮ್ಮ ರಾಜ್ಯ ಆಗಿರ್ಬೋದು ಉದ್ಧಾರ ಆಗೋದೇ ಇಲ್ಲ. ನಾವಿವತ್ತು ಒಂದೊಂದು ರೂಪಾಯಿನೂ ತೆರಿಗೆ ಕಟ್ತೀವಿ. ಆ ತೆರಿಗೆಯಲ್ಲಿ ಇವರು ದೇಶ ಸುತ್ತುತ್ತಾರೆ, ರಾಜ್ಯ ಸುತ್ತುತ್ತಾರೆ, ಇವರು ಸೋಕಿ ಮಾಡ್ತಾರೆ, ಇವರೆಲ್ಲ ಈ ಥರ ಮೋಜು ಮಸ್ತಿ ಮಾಡ್ತಾರೆ, ಶ್ರೀಮಂತರುಗಳು ಆಗ್ತಾ ಇದ್ದಾರೆ. ಆದರೆ ನಾವು ಉಗ್ರರ ಗುಂಡಿಗೆ ಬಲಿ ಆಗ್ತಾ ಇದ್ದೀವಿ, ಉಗ್ರರ ಮಾಡಿದ ಅಟ್ಯಾಕಿಗೆ ನಾವು ಬಲಿ ಆಗ್ತಾ ಇದ್ದೀವಿ, ನಾವು ಸಾಯ್ತಾ ಇದ್ದೀವಿ. ಯಾಕ್ರಿ ಇಂಥ ದರಿದ್ರಿ ನಮ್ಮ ದೇಶಕ್ಕೆ? ಮತ್ತು ನಮ್ಮನ್ನು ಕಾಪಾಡೋರು ಯಾರು? ನಾವು ತೆರಿಗೆ ಕಟ್ಟಿ ಅವರ ಸಂಸಾರಗಳನ್ನು ಕಾಪಾಡಬೇಕು, ಅವರ ಚೇಲೆಗಳನ್ನು ಕಾಪಾಡಬೇಕು, ಅವ್ರ ಕುಟುಂಬನ ಕಾಪಾಡಬೇಕು. ಆದರೆ ನಮ್ಮನ್ನು ಕಾಪಾಡೋರು ನಾವೇನೆ, ನಮಗೆ ನಾವೇ ಕಾಪಾಡ್ಕೋಬೇಕು. ಎಂಥ ದರ್ದಿದೆ ಅಂದರೆ ನಮ್ಮ ದೇಶದಲ್ಲಿ ಜಾತಿಗಳ ಧರ್ಮಗಳ ಹೆಸರು ಹೇಳ್ಕೊಂಡು ಚುನಾವಣೆ ಗೆಲ್ಲಬೇಕೇನ್ರಿ ನೀವು? ಒಂದು ಸ್ವಲ್ಪನಾದರೂ ನಾಚಿಕೆ, ಮಾನ, ಮರ್ಯಾದೆ ಏನಾರು ಇದೆಯಾ? ಯಾವ ದೇಶದಲ್ಲಾದರೂ ಈ ಥರ ಇದೆಯಾ? ನೋಡಿದ್ದೀರಾ? ಜಾತಿಗಳು, ಧರ್ಮಗಳು ಈ ಥರ ಓಲೈಕೆ ಮಾಡ್ಕೊಂಡು, ಈ ಥರ ಸಮರ್ಥನೆ ಮಾಡ್ಕೊಂಡು ಈ ಥರ ರಾಜಕೀಯ ಮಾಡ್ತಾ ಇದ್ದಾರಾ? ಅದು ನಮ್ಮ ದೇಶದಲ್ಲಿ ಮಾತ್ರ. 108 ಜಾತಿಗಳು ಇದ್ದಾವೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಧರ್ಮಗಳು ಇದ್ದಾವೆ. ಈ ಥರ ಧರ್ಮಗಳನ್ನು ಓಲೈಕೆ ಮಾಡ್ಕೊಂಡು, ಧರ್ಮಗಳು ಮಾಡಿರ್ತಕ್ಕಂಥ ಕೆಟ್ಟ ಕೆಲಸಗಳನ್ನು ಸಮರ್ಥನೆ ಮಾಡ್ಕೊಂಡು, ಧರ್ಮಗಳ ಹೆಸರು ಹೇಳ್ಕೊಂಡು ಈ ಥರ ರಾಜಕೀಯ ಮಾಡಬೇಕಾ? ಇಂಥ ದರ್ದಿದೆಯಾ ನಮ್ಮ ದೇಶಕ್ಕೆ? ಇಷ್ಟೊಂದು ಇದು ಇನಾಯ ಇದು ಇದೆಯಾ? ಈ ಥರ ಇದೆಯಾ? ಜಾತಿ ಹೆಸರು ಹೇಳ್ಕೊಂಡು ನಾನು ಗೆಲ್ಲಬೇಕು, ಧರ್ಮದ ಹೆಸರು ಹೇಳ್ಕೊಂಡು ನಾನು ಗೆಲ್ಲಬೇಕು, ಇಷ್ಟೊಂದು ಕೆಟ್ಟ ಪರಿಸ್ಥಿತಿ ಇದೆಯೇನ್ರಿ ನಮ್ಮ ದೇಶದಲ್ಲಿ? ಥೂ, ನಿಮಗೆಲ್ಲ ನಾಚಿಕಾಗಲ್ವೇನ್ರಿ? ಬಿಡ್ರಿ ಸಾಕು. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು 70-80 ವರ್ಷ ಆಗ್ತಾ ಬಂದರೂ ಕೂಡ ಇನ್ನು ಜಾತಿಗಳ ಮಧ್ಯೆ ಧರ್ಮಗಳ ಮಧ್ಯೆ ಕಿತ್ತಾಡ್ಕೊಂಡು ಕುಂತಿದ್ರಲ್ರಿ, ನಾಚಿಕೆಗಲ್ವೇನ್ರಿ? ಯಾರೋ 4 ಜನ ಸತ್ತೋಯ್ತಾರೆ, ಅವರಿಗೆ ಪರಿಹಾರ ಕೊಟ್ಟರೆ ಮುಗಿದು ಹೋಯ್ತು. ಯಾರಾದರೂ ಒಬ್ಬರು ಇದುವರೆಗೂ ನನಗೆ ಪರಿಹಾರ ಬೇಡ, ನನಗೆ ನ್ಯಾಯ ಬೇಕು, ಸತ್ತಿರೋದಕ್ಕೆ, ನಮ್ಮ ಕುಟುಂಬದವರು ಸತ್ತಿರೋದಕ್ಕೆ ನ್ಯಾಯ ಬೇಕು ನನಗೆ, ಅವರು ನಮ್ಮನ್ನು ಸಾಯಿಸಿದ್ದಾರೆ, ನೀವು ಅವ್ರನ್ನ ಸಾಯಿಸಿರಿ, ಯಾರು ಹೇಳಲ್ಲ. ಕೊಟ್ರಾ ಬಂತಾ ಆಯ್ತು, ಮುಗಿದೋಯ್ತು, ನಾವು ಬರೋದೇ ಇಲ್ಲ, ಬೀದಿಗೆ ಬರಲ್ಲ ಅವರು, ಮುಗಿದೋಯ್ತು. ಅವ್ರು ಕೊಟ್ಟಿರ್ತಕ್ಕಂಥ ಪರಿಹಾರ 5 ಲಕ್ಷ 10 ಲಕ್ಷ ಕೊಟ್ಟಿರ್ತಾರೆ, ಆಗೋಯ್ತು. ಅವರಿನ ಜೀವಮಾನದಲ್ಲಿ ನೋಡಿರಲ್ಲ ಅಂತ ದುಡ್ಡುಗಳನ್ನು. ಅದಕ್ಕೆ ಏನಾಗೈತೆ ಅಂದರೆ ಈ ಥರ ಪರಿಹಾರ ಕೊಟ್ಟು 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 ನಮ್ಮನ್ನು ಸಮಾಧಾನ ಮಾಡಿ, ನೀನು ಬರಬೇಡಪ್ಪ, ಮುಚ್ಕೊಂಡು ಅಲ್ಲೇ ಕೂತ್ಕೊಳ್ಳಪ್ಪ ಅಂತೇಳಿ ಈ ಥರ ಇಂಥ ಕಿತ್ತೋಗಿರೋ ರಾಜಕಾರಣಿಗಳು ನಮ್ಮ ದೇಶದಲ್ಲಿದ್ದಾರೆ, ನಮ್ಮ ರಾಜ್ಯದಲ್ಲೂ ಇದ್ದಾರೆ. ದೇಶ ಅಂದರೆ ರಾಜ್ಯ ಎಲ್ಲರೂ ಒಂದೇ. ಇದು ನಮ್ಮ ದೇಶದಲ್ಲಿ ಹೋಗಬೇಕು. ಧರ್ಮದ ಹೆಸರಲ್ಲಿ ಚುನಾವಣೆ ನಡೆಯೋದು ನಿಲ್ಲಬೇಕು, ಜಾತಿಗಳ ಹೆಸರಲ್ಲಿ ಚುನಾವಣೆಗಳು ನಡೆಯೋದು ನಿಲ್ಲಬೇಕು. ಪಾಪ ನಮ್ಮ ಪುಣ್ಯಾತ್ಮ ತೋರಿಸ್ತೀನಿ ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಜಾತಿ ಸಮರ್ಥನೆ ಮಾಡ್ಕೊಳ್ಳಿಲ್ಲ, ಯಾವುದೇ ಧರ್ಮ ಸಮರ್ಥನೆ ಮಾಡ್ಕೊಳ್ಳಿಲ್ಲ, ಕಟುವಾಗಿ ಖಂಡಿಸಿದ್ದಾರೆ. ಈ ಪುಸ್ತಕದಲ್ಲಿ ಓದಿ ಯಾರಿಗೂ ಕೇರ ಮಾಡಿಲ್ಲ, ಎಲ್ಲರಿಗೂ ಇಲ್ಲಿ ಕರೆಕ್ಟಾಗಿ ಆನ್ಸರ್ ಕೊಟ್ಟು ಇವತ್ತು ಲೋಕಸಭಾ ಅಧಿವೇಶನದಲ್ಲಿ ಈ ಪುಸ್ತಕದಲ್ಲವೇ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು 75ರಿಂದ 80 ವರ್ಷ ಆಗ್ತಾ ಬಂದಿದೆ. ಇನ್ನು ನಾವು ಜಾತಿಗಳು ಜಾತಿಗಳು ಬಡ್ದಾಡ್ಕೊಂಡು ಸಾಯ್ತಾ ಇದ್ದೀವಿ, ಧರ್ಮ ಧರ್ಮಗಳು ಮಧ್ಯೆ ಕಿತ್ತಾಡ್ಕೊಂಡು ಸಾಯ್ತಾ ಇದ್ದೀವಿ. ನನಗೆ ಆ ಮೀಸಲಾತಿ ಬೇಕು, ನಿನಗೆ ಈ ಮೀಸಲಾತಿ ಬೇಕಂತ ಇನ್ನೂ ಕಿತ್ತಾಡ್ತಾ ಇದ್ದೀವಿ. ಆದರೆ ಈ ಪುಣ್ಯಾತ್ಮ ಬರೆದಿರೋದು ಕೇವಲ ಮೀಸಲಾತಿ 10 ವರ್ಷಕ್ಕೆ ಮಾತ್ರ ಬರೆದಿದ್ದಾರೆ. ಅವಶ್ಯಕತೆ ಇದ್ದರೆ ಮಾತ್ರ ಮುಂದುವರ್ಸ್ಕೊಳ್ಳಿ. 10 ವರ್ಷ ಆದರೂ ಶ್ರೀಮಂತರಾಗಲಿಲ್ಲ, 70 ವರ್ಷ ಆದರೂ ಶ್ರೀಮಂತರಾಗಲಿಲ್ಲ, ಸರಿಯಾಗಿ ಓದಲಿಲ್ಲ, ಸರಿಯಾಗಿ ಬುದ್ಧಿವಂತರಾಗಲಿಲ್ಲ, ಸರಿಯಾಗಿ ತಿಳಿಯಾಗಿ ಜ್ಞಾನನೂ ತುಂಬಿಕೊಳ್ಳಿಲ್ಲ. ಇವತ್ತು ಓದದೇ ಇದ್ದು ಪರವಾಗಿಲ್ಲ, ಆದರೆ ಇಂಥ ಪುಸ್ತಕಗಳನ್ನು ಓದಿ ಆದ್ರೂ ತಲೆಯಲ್ಲಿ ಜ್ಞಾನ ತುಂಬ್ಕೋಬೋದಲ್ವಾ? ಇಲ್ಲ, ಯಾರೋ ಮಾತು ಕೇಳೋದು, ಪೈ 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 ಅಂತಂದೇಳಿ ಬಾಯ್ ಬಡ್ಕೊಳ್ಳೋದು, ಇನ್ನು ಯಾರೋ ಮಾತು ಕೇಳೋದು, ಕೊಯ್ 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 ಅಂತ ಹೇಳಿ ಬಾಯ್ ಬಡ್ಕೊಳ್ಳೋದು. ಓದ್ರಯ್ಯ ಪುಸ್ತಕಗಳನ್ನ, ಓದ್ರಯ್ಯ ಪುಸ್ತಕಗಳನ್ನು, ಮೊಬೈಲ್ ಬಿಡ್ರಯ್ಯ ಜಾಸ್ತಿ, ಎಷ್ಟು ಬೇಕಷ್ಟು ಉಪಯೋಗಿಸ್ಕೊಳ್ರಯ್ಯ. ನಾವು ಕೂಡ ಮೊಬೈಲ್ ಉಪಯೋಗಿಸ್ಕೊಂತೀವಿ, ಆದರೆ ಎಷ್ಟು ಬೇಕಷ್ಟು ಉಪ್ಪಿನಕಾಯಿ, ಊಟಕ್ಕೆ ಉಪ್ಪಿನಕಾಯಿ ಥರ ಉಪಯೋಗಿಸ್ಕೊಂತಿದ್ದೀವಿ. ಮಿಕ್ಕಿದ ಸಮಯದಲ್ಲಿ ಇಂಥ ಪುಸ್ತಕಗಳನ್ನು ಓದ್ತೀವಿ. ಖಾಲಿ ಪುಸ್ತಕ ಹಿಡ್ಕೊಂಡು ತೋರಿಸ್ತಾ ಇಲ್ಲ ಕಣ್ರಪ್ಪ, ಖಾಲಿ ಪುಸ್ತಕ ಹಿಡ್ಕೊಂಡು ತೋರಿಸ್ತಾ ಇಲ್ಲ. ನೋಡಿ ಎಂತೆಂಥ ಅದ್ಭುತವಾದ ಇದರಲ್ಲಿ ವಿಚಾರಗಳು ಇದ್ದಾವೆ ಅಂದರೆ ನಿಜವಾಗ್ಲೂ ಇವನ್ನ ನಾವು ಕಸದ ತೊಟ್ಟಿಗೆ ಹಾಕಿದ್ದೀವಿ. ಇಂಥ ಪುಸ್ತಕಗಳನ್ನು ಕಸದ ತೊಟ್ಟೆಯಲ್ಲಿದ್ದಾವೆ, ಓದ್ತಾ ಇಲ್ಲ ಇವು. ಕೆಲವರು ಮನೆಯಲ್ಲಿ ಸೋಕಿಗಿಟ್ಕೊಂಡವ್ರೆ, ಸೋಕೇಸಲ್ಲಿ ಸೋಕಿಗಿಟ್ಕೊಂಡು ಪೂಜೆ ಮಾಡ್ತಾರೆ, ಓದ್ತಾ ಇಲ್ಲ. ಸತ್ಯ ಗೊತ್ತಿದ್ರೂ ಕೂಡ ಇವತ್ತು ಯಾರು ಹೇಳ್ತಾ ಇಲ್ಲ. ಸತ್ಯ ಹೇಳಬೇಕು ಅಂತಾರೆ, ಸತ್ಯ ಹೇಳಿದ್ರೆ ಬೈತಾರೆ, ಸತ್ಯ ಹೇಳಿದ್ರೆ ಕೇಸ್ ಹಾಕ್ತಾರೆ, ಸತ್ಯ ಹೇಳಿದ್ರೆ ಆಲ್ಟ್ರಾಸಿಟಿ ಕೇಸ್ ಹಾಕ್ತಾರೆ, ಸತ್ಯ ಹೇಳಿದ್ರೆ ಒದ್ದೊಳಗೆ ಹಾಕ್ತಾರೆ, ಸತ್ಯ ಹೇಳಬೇಕು ಅಂತಾರೆ ಮಾತೆತ್ತಿದ್ರೆ. ಇದೇ ಸುಳ್ಳು. ಸತ್ಯ ಹೇಳ್ರಿ, ಸತ್ಯ ಹೇಳ್ರಿ ಅಂತಾರೆ, ಇತಿಹಾಸದ ಬಗ್ಗೆ ಹೇಳ್ರಿ ಅಂತಾರೆ. ಸತ್ಯ ಹೇಳಿದ್ರೆ ನಮ್ಮ ದೇಶದಲ್ಲಿ ಬೆಲೆ ಇಲ್ಲ, ಸತ್ಯ ಹೇಳಿದರೆ ಗೌರವನೇ ಇಲ್ಲ. ಸುಳ್ಳು ಹೇಳಿದವ್ರನ್ನ ಮೆರೆಸ್ತಾ ಇದ್ದೀರಾ, ಸುಳ್ಳು ಹೇಳಿದವ್ರಿಗೆ ಸನ್ಮಾನ ಮಾಡ್ತಾ ಇದ್ದೀರಾ, ಸುಳ್ಳು ಹೇಳಿದವ್ರಿಗೆ ಪ್ರಶಸ್ತಿ ಕೊಡ್ತಾ ಇದ್ದೀರಾ, ಸುಳ್ಳು ಹೇಳಿದವ್ರಿಗೆ ಅವಾರ್ಡ್ ಕೊಡ್ತಾ ಇದ್ದೀರಾ, ಆದರೆ ಸತ್ಯ ಹೇಳಿದವ್ರಿಗೆ ಕೊಡ್ತಾ ಇಲ್ಲ. 10 ವರ್ಷಕ್ಕೆ ಬದರ್ತಕ್ಕಂಥ ಮೀಸಲಾತಿನ ಇಷ್ಟು ವರ್ಷ ತಗೊಂಬಂದಿಟ್ಟಿದ್ದೀರಾ, ಯಾಕೆ ಶ್ರೀಮಂತರಾಗಿರಲಿಲ್ಲ? ಶ್ರೀಮಂತರು ಆಗೋರಾಗಿದ್ದಾರೆ, ಇನ್ನು ಕೆಳಗಡೆ ಇದ್ದಾರೆ, ಗುಡಿಸಲಲ್ಲೇ ಇದ್ದಾರೆ, ಪಾಪ ಅವರಾಗಿಲ್ಲ. ಇವರ ಹೆಸರು ಹೇಳ್ಕೊಂಡು ಎಷ್ಟೋ ಜನ ಕೋಟ್ಯಧಿಪತಿಗಳಾಗಿದ್ದಾರೆ, ಶ್ರೀಮಂತರುಗಳಾಗಿದ್ದಾರೆ. ಆದರೆ ಈ ನಮ್ಮ ಜನ ಈ ವರ್ಗದವರನ್ನು ಯಾರು ಶ್ರೀಮಂತರನ್ನಾಗಿ ಮಾಡಿಲ್ಲ, ಮಾಡೋದಿಲ್ಲ. ಅರ್ಥ ಮಾಡ್ಕೊಳ್ಳಿ, ಓದರಿ, ಇಂಥ ಪುಸ್ತಕಗಳನ್ನು ಓದರಿ. ನಿಮಗೆ ಬುದ್ಧಿ ಬೆಳಿಬೇಕು, ಜ್ಞಾನ ಬೆಳಿಬೇಕಪ್ಪ ಅಂದರೆ ಬರೀ ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡ್ರೆ ನಿಮಗೆ ಬುದ್ಧಿ ಬರಲ್ಲ, ಜ್ಞಾನ ಬರಲ್ಲ, ಕಿಚ್ಚು ಬರುತ್ತೆ. ಕಿಚ್ಚು ಏನು ಕಿಚ್ಚು ಬರುತ್ತೆ ಗೊತ್ತಾ? ಅವನು ಹಿಂಗಂದ, ಇವನು ಹಂಗಂದ ಅಂತ ಹೇಳ್ಬಿಟ್ಟು ಈ ಥರ ಬರುತ್ತೆ. ನಾವು ತೆರಿಗೆ ಕಟ್ತಾ ಇದ್ದೀವಿ, ಯಾವ ಊರಿಗಾರ ಹೋದರೆ ಟೋಲ್ ಕಟ್ತಾ ಇದ್ದೀವಿ. ರಾಜಕಾರಣಿಗಳು 1 ರೂಪಾಯಿ ಟೋಲ್ ಕಟ್ಟಲ್ಲ, 1 ರೂಪಾಯಿ ತೆರಿಗೆ ಕಟ್ಟಿದ್ರು ಕೂಡ ಅದಕ್ಕೆ 10 ಪಟ್ಟು ತಗೊಂತಾರೆ ವಾಪಸ್ಸು. ಆದರೆ ನಾವು ಯಾವುದೇ ಊರಿಗೆ ಹೋದರೂ ತೆರಿಗೆ ಕಟ್ತೀವಿ, ಟ್ಯಾಕ್ಸ್ ಕಟ್ತೀವಿ, ಎಲ್ಲ ಮಾಡ್ತೀವಿ. ಆದರೆ ನಮಗೆ ಇವತ್ತು ಭದ್ರತೆ ಇಲ್ಲ, ನಮಗೆ ಸುಭದ್ರ ಇಲ್ಲ, ನಮಗೆ ಸೆಕ್ಯೂರಿಟಿ ಇಲ್ಲ, ನಮಗೆ ಸೇಫ್ ಇಲ್ಲ ಇವತ್ತು ನಮ್ಮ ದೇಶದಲ್ಲಿ. ಯಾಕೆ ಇದಕ್ಕೆಲ್ಲ ಕಾರಣ ನಮ್ಮ ಕಿತ್ತೋಗಿರೋ ರಾಜಕಾರಣಿಗಳು ಮತ್ತು ನಾವು ಮತದಾರರು ಬದಲಾವಣೆ ಆಗಬೇಕು. ನಮ್ಮ ದೇಶದಲ್ಲಿ ಜಾತಿಗಳು ಧರ್ಮಗಳು ಹೋದ್ರೆ ಮಾತ್ರ ನಮ್ಮ ದೇಶ ಬಹಳ ಸಮೃದ್ಧವಾಗಿರುತ್ತೆ. ಇಲ್ಲಾಂದರೆ ಇದೇ ರೀತಿ ಕಿತ್ತಾಡ್ಕೊಂಡು ಹೋಗ್ತೀವಿ. ಇದು ಕಲಿಯುಗ. ನಿನ್ನೆ ಒಂದು ಪುಸ್ತಕ ಓದೆ, ಇದು ಕಲಿಯುಗದಲ್ಲಿ ಏನೇನು ನಡಿಬೇಕೋ ಅದು ನಡೀತಾ ಇದೆ, ಅದು ಸತ್ಯವಾಗಿ ಬರೆದಿದ್ದಾರೆ. ಅದು 100% ಆ ಪುಸ್ತಕದಲ್ಲಿ ಇರ್ತಕ್ಕಂಥ ವಿಚಾರಗಳು ನಿನ್ನೆ ನನಗನ್ನಿಸ್ತು, ಇದೆಲ್ಲ ನೋಡಿ ಈ ಥರ ಆಗ್ತಾ ಇದೆ. ನಿಜವಾಗ್ಲೂ ಯಾರು ಪುಸ್ತಕಗಳನ್ನು ಓದಲ್ಲ. ಇವತ್ತು ಕಲಿಯುಗದಲ್ಲಿ ಏನೇನು ಆಗಬೇಕು ಅದು ಆಗ್ತಾ ಇದೆ. ಒಬ್ಬರು ಕಂಡ್ರೆ ಒಬ್ರಿಗಾಗಲ್ಲ, ಅವ್ನು ಕಂಡ್ರೆ ಇವನಿಗಾಗಲ್ಲ, ಇವನು ಕಂಡ್ರೆ ಅವನಿಗಾಗಲ್ಲ. ಅದರಿಂದ ನಾವು ಅಸಹ್ಯದಿಂದ ಇಲ್ಲಿ ಬಡ್ಕೊಂಡು ಸಾಯ್ತಾ ಇದೀವಿ ಹೊರತು ನಾವು ಚೆನ್ನಾಗಿರಬೇಕು, ನಾವು ಊರು ಚೆನ್ನಾಗಿರಬೇಕು, ನಮ್ಮ ಕ್ಷೇತ್ರದ ಚೆನ್ನಾಗಿರಬೇಕು, ನಮ್ಮ ಊರಿನ ಜನತೆ ಚೆನ್ನಾಗಿರಬೇಕು ಅಂತಂದೇಳಿ ಕೆಲವೇ ಕೆಲವರು ಮಾತ್ರ ಅವರನ್ನು ಊರಿಂದ ಆಚೆ ಕಡೆ ಇರ್ತಾರೆ. ಒಳ್ಳೆಯದನ್ನು ಬಯಸುವವರನ್ನು ಊರೊಳಗೆ ಕರ್ಕೊಳ್ಳೋದಿಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ. ಬದಲಾವಣೆಯಾಗಿ ಜಾತಿ ಧರ್ಮಗಳನ್ನು ಬಿಟ್ಟರೆ ಮಾತ್ರ ನಮ್ಮ ದೇಶ ಭಾಳ ಸಮೃದ್ಧವಾಗಿರುತ್ತೆ, ಇಲ್ಲಾಂದರೆ ಇಲ್ಲ. ಇದೇ ಥರ ಹೊಡೆದಾಡ್ಕೊಂಡು ಸಾಯ್ತೀವಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.